Hi hello guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನೋಡಿ, ಇದು ಆಲ್ರೆಡಿ ಒಂದು 3 ಡೇಸ್ ಬ್ಯಾಕ್ ವ್ಲಾಗ್ ಇದು. ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇವತ್ತು ಅಜ್ಜಯ್ಯ ಸ್ವಾಮಿಗೆ ಹೋಗಿದ್ವಲ್ಲ, ಅಂದರೆ ಉಕ್ಕಡಗಾತ್ರಿಗೆ ಅಜ್ಜಯ್ಯನ ದೇವಸ್ಥಾನದ ಹತ್ರ ದರ್ಶನ ಮಾಡಿಕೊಂಡು ಇನ್ನು ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗೋದು ಅಂತ ಹೇಳಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಊರ ಕಡೆ ಹೋಗ್ತಾ ಅಜ್ಜಿ ಎಲೆ ಅಡಿಕೆ ಹಾಕ್ಕೊತಿದ್ರು, ಅವ್ರು ಎಲೆ ಅಡಿಕೆ ಕೊಟ್ಟಿದ್ರು, ಅದನ್ನು ಹಾಕ್ಕೊಂಡು ಹೊರಡ್ತಾ ಇದ್ದೀವಿ. ನೋಡಿ, ಸಖತ್ತಾಗಿತ್ತು ನೇಚರು. ಬೆಟ್ಟ ಗುಡ್ಡದಲ್ಲೆಲ್ಲ ಚೆನ್ನಾಗಿ ಗಿಡಗಳೆಲ್ಲ ಬೆಳೆದಿದ್ವು. ಯಾವ ಥರ ಇದೆ ನೋಡಿ, ನೀವೇ ನೋಡ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಅಲ್ಲಿ ಒಂಚೂರು ಭಯನೂ ಆಗುತ್ತೆ ನನಗೆ. ಅಂದರೆ ಸೆಂಟ್ರಲ್ಲಿ ಎಲ್ಲ ನಿಲ್ಲಿಸಿದ್ರೆ ಫುಲ್ಲು ಕಾಡು ಥರ ಇರುತ್ತಲ್ಲ, ಯಾರಿಗೆ ಭಯ ಆಗಲ್ಲ ಹೇಳಿ? ಎಲ್ರಿಗೂ ಭಯ ಆಗುತ್ತೆ. ನನಗೂ ಹಾಗೆ ಭಯ ಆಗುತ್ತೆ. ಆ ಥರ ಎಲ್ಲ ನೋಡೋಕೆ ಇಷ್ಟ ಅಷ್ಟೇ, ಅಲ್ಲಿ ಇರೋದಕ್ಕೆ ಆಮೇಲೆ ಅಲ್ಲೆಲ್ಲ ಸಿಂಗಲಾಗಿ ಓಡಾಡೋಕ್ಕೆ ಎಲ್ಲ ಭಯ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಇನ್ನು ನೋಡಿ, ಅಲ್ಲಿಂದ ನಾವು ಬಂದಿದ್ದೆ ಗುಡ್ಡದ ಮೈಲಾರ ಅಂತ, ಮೈಲಾರಲಿಂಗೇಶ್ವರ ಸ್ವಾಮಿಗೆ. ಗುಡ್ಡದ ಮೈಲಾರ ಅಂದರೆ ನೀವು ಕೇಳಿರ್ತೀರ ಆಲ್ಮೋಸ್ಟ್. ಮೈಲಾರಲಿಂಗೇಶ್ವರ ಸ್ವಾಮಿ ದೊಡ್ಡ ಮೈಲಾರ, ಚಿಕ್ಕ ಮೈಲಾರ ಎರಡಿರೋದು. ಇನ್ನು ಮೈಲಾರ ದೇವ್ರಿಗೆ ಬಂದ್ವಿ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು. ಇಲ್ಲಿ ಜಾತ್ರೆ ಎಲ್ಲ ಆಗುತ್ತಂತೆ, ತುಂಬ ಚೆನ್ನಾಗಾಗುತ್ತೆ. ನಾವು ಜಾತ್ರೆ ಅಲ್ದಿರೋ ಟೈಮಲ್ಲಿ ಬಂದಿರೋದು ಬಿಡದಿಂದಲ್ಲಿ. ಯಾವ ಥರ ಇದೆ ನೋಡಿ, ಗುಡ್ಡದ ಮೇಲಿರೋದ್ರಿಂದ ಕೆಳಗಡೆ ವ್ಯೂವೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿದ್ದು ಮೇಲ್ಗಡೆಯಿಂದ ನೋಡಿದ್ರೆ ಊರೆಲ್ಲ ಚಿಕ್ಕದಾಗಿ ಕಾಣೋದು, ಆ ಥರ ಎಲ್ಲ ಸಖತ್ತಾಗಿತ್ತು. ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ದರ್ಶನವೂ ಸಖತ್ತಾಗಾಯಿತು. ಜನ ಇರೋದಿಲ್ಲ ಅಲ್ವಾ ಈ ಟೈಮಲ್ಲಿ, ದರ್ಶನವೂ ಚೆನ್ನಾಗಾಗುತ್ತೆ. ಬಿಸಿಲೇನಿರಲಿಲ್ಲ ಗೈಸ್, ಅಂದರೆ ಮೋಡ ಮುಚ್ಕೊಂಡಿದ್ದ ಥರ ಇತ್ತು. ವ್ಯೂ ಕೂಡ ಚೆನ್ನಾಗಿ ಕಾಣ್ತಿತ್ತು. ನಮಗೂ ನೋಡೋಕ್ಕೆಲ್ಲ ಚೆನ್ನಾಗಿ ಅನಿಸ್ತು. ಬಿಸಿಲು ಇದ್ದಿದ್ರೆ ಬಿಸಿಲಿಗೆ ನೆರಳಿಗೆ ಹುಡಿಕೊಂಡು ಓಡಿಬಿಡ್ತಿದ್ವಿ. ಬಿಸಿಲು ಇಲ್ಲದ ಕಾರಣ ಚೆನ್ನಾಗೆಲ್ಲ ನೋಡಿ ಎಂಜಾಯ್ ಮಾಡಿದ್ವಿ. ಒಂಥರ ತಂಪಾಗಿತ್ತು. ಊರೆಲ್ಲ ನೋಡಿ ಯಾವ ಥರ ಕಾಣ್ತಿದೆ, ಇಷ್ಟೇ ಇಷ್ಟು ಪುಟ್ಟ ಪುಟ್ಟದಾಗಿ ಕಾಣ್ತೈತೆ. ಕೆಳಗಡೆ ಹೋದರೆ ಸ್ವಲ್ಪ ದೊಡ್ಡೂರು ಅನಿಸುತ್ತೆ, ಮೇಲಿಂದ ನೋಡಿದ್ರೆ ಈ ಥರ ಇದೆ ವ್ಯೂ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ದೊಡ್ಡ ಮೈಲಾರಕ್ಕೆ ಬಂದ್ವಿ. ಅಂದರೆ ಗುಡ್ಡದ ಮೈಲಾರದಿಂದ ದೊಡ್ಡ ಮೈಲಾರಕ್ಕೆ ರೀಚ್ ಆದ್ವಿ. ಅಲ್ಲಿಂದ ಒಂದು 40 ಕಿಲೋಮೀಟರ್ಸ್ ಆಗುತ್ತೆ, 40-30 ಆಗ್ಬೋದು. ಅದು ಅಷ್ಟೇ, ಅಂದರೆ ಅದೇ ದೇವರೇ ಇಲ್ಲಿ ದೊಡ್ಡ ಮೈಲಾರ ಅಂತ ಕರೀತಾರೆ. ಈ ದೇವರಿಗೆ ಭಂಡಾರನೇ ಜಾಸ್ತಿ ಪ್ರಿಯವಾಗಿದ್ದು, ಭಂಡಾರದ ಒಡೆಯ ಅಂತಲೇ ಹೆಸರು. ಭಂಡಾರದ ಒಡೆಯ ಮೈಲಾರಲಿಂಗೇಶ ಅಂತಲೂ ಕರೀತಾರೆ. ಅದಕ್ಕೋಸ್ಕರ ಇಲ್ಲೆಲ್ಲ ಭಂಡಾರನೇ ಜಾಸ್ತಿ, ಬೊಟ್ಟು, ಅರಿಶಿನ ಕುಂಕುಮ ಅದನ್ನೇ ಭಂಡಾರ ಅಂತ ಕರೀತಾರೆ.
ಜಾಸ್ತಿ ಅರಿಶಿಣನೇ ಹಚ್ಚೋದು. ಜಾತ್ರೆ ಟೈಮಲ್ಲಿ ಬಂದರೆ ತುಂಬಾ ಇರುತ್ತೆ, ಬಟ್ ನಾವು ಫ್ರೀ ಟೈಮಲ್ಲಿ ಬಂದಿರೋದಕ್ಕೆ ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಅಂಗಡೀಲಿ ಅಷ್ಟೇ ಕಾಣ್ತದೆ ನೋಡಿ. ಅದನ್ನು ಡಿಸೈನ್ ಮಾಡಿದ್ದಾರೆ, ಸಖತ್ತಾಗಿ ಕಾಣ್ತಿತ್ತು. ಇದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಹಾಗೆ ಮುಂದೆ ಹೋಗ್ತಾಯಿದ್ದೀವಿ. ಎಲ್ಲೋದ್ರೂ ಅಷ್ಟೇ ನೋಡಿ, ಯಾವ ಕಡೆ ಹೋದರೂ ಅರಿಶಿನ ಕುಂಕುಮದ್ದೇ ಅಂಗಡಿಗಳು ಜಾಸ್ತಿ. ಹಣ್ಣು ಕಾಯಿದು ಇದೆ, ಬಟ್ ಜಾಸ್ತಿ ಅರಿಶಿನ ಕುಂಕುಮದ್ದೇ ಕಾಣುತ್ತೆ. ಇನ್ನು ಮುಂದೆ ಬಂದರೆ ಇಲ್ಲಿ ಹಣ್ಣು ಕಾಯಿ ತಗೊಳ್ಳೋಣ ಅಂತ ಹೇಳಿ ಎಲ್ಲ ನಿಂತ್ಕೊಂಡಿದ್ರು. ಇಲ್ಲಿಯೂ ಭಂಡಾರನೇ ಇತ್ತು. ಅವರು ನಮ್ಮಪ್ಪ ಒರ್ಜಿನಲ್ ಭಂಡಾರ ಯಾವುದು ಅಂತ ಹೇಳಿ ಚೆಕ್ ಮಾಡೋಕ್ಕೆ ಹೋಗಿದ್ರು. ಅಷ್ಟರೊಳಗೆ ನಮ್ಮ ಮನೆಯವರು ಹಣ್ಣು ಕಾಯಿ ತಗೊಂಡು ಇನ್ನು ಒಳಗೆ ಹೋಗೋದು. ಅಂದರೆ ಒರ್ಜಿನಲ್ ಭಂಡಾರ ಅಂತ ಅಂದರೆ ನಾವು ಬಟ್ಟೆ ಇಟ್ಕೋತೀವಲ್ಲ, ಅರಿಶಿನ ಹಚ್ಕೊಳ್ತೀವಲ್ಲ, ಅದು ಒರ್ಜಿನಲ್ ಯಾವುದು, ಬಣ್ಣನೂ ಬರುತ್ತೆ ಅದರಲ್ಲಿ, ಸ್ವಲ್ಪ ಬಣ್ಣನೂ ಇರುತ್ತೆ ಅರಿಶಿನ ಕುಂಕುಮದಲ್ಲಿ. ಅದಕ್ಕೋಸ್ಕರ ಹಣೆಗಿಡೋದು ಇನ್ಫೆಕ್ಷನ್ ಆಗಬಾರ್ದು ಅಂತ ಹೇಳಿ ಯಾವುದು ಒರ್ಜಿನಲ್ ಅಂತ ಕೇಳೇ ತೊಗೋಬೇಕು. ಅವ್ರು ಹೇಳ್ತಾರೆ ಇದು ಒರ್ಜಿನಲ್ಲು, ಇದು ತೊಗೊಳ್ಳಿ ಅಂತ. ಅವ್ರೇನು ಪಾಪ ಸುಳ್ಳು ಹೇಳೋದಿಲ್ಲ. ಒರ್ಜಿನಲ್ ಅಂತ ಹೇಳಿದಾಗ ಅದನ್ನು ತಗೋಬೋದು. ಅಂದರೆ ಕೆಲವೊಂದು ಪ್ಲೇಸಲ್ಲಿ ದೇವಸ್ಥಾನಗಳಿಗೆ ಹೋಗಿರ್ತೀವಲ್ಲ, ಆ ಪ್ಲೇಸಲ್ಲಿ ಒರ್ಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅಂತ ಗೊತ್ತಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇವು ಪಾದರಕ್ಷೆಗಳು ಬಂದು ಮೈಲಾರಲಿಂಗೇಶ್ವರ ನಾವು ಅಂತ ಹೇಳಿ ಪೂಜೆಗಿಟ್ಟಿದ್ದಾರೆ. ಆ ಕಾಲದಲ್ಲಿ ಮೈಲಾರಲಿಂಗೇಶ್ವರ ದೇವರು ಯೂಸ್ ಮಾಡಿರುವಂತಹ ಪಾದುಕೆಗಳು ಅಂತ ಹೇಳ್ತಾರೆ. ಇನ್ನೂ ಸ್ವಲ್ಪ ಚಿಕ್ಕವು ಇದ್ದಾವೆ ನೋಡಿ ಇಲ್ಲಿ. ನನಗಿದು ಒರ್ಜಿನಲ್ ಅನಿಸ್ತು ಗೈಸ್, ನಿಮಗೆಲ್ಲ ಯಾವುದು ಒರ್ಜಿನಲ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಅಂದರೆ ಇದೆಲ್ಲನೂ ಅವ್ರದ್ದೇ ಭಕ್ತಿ ಅಂದರೆ ಒಂದು ನಂಬಿಕೆ, ಇದು ಅವರು ಆ ಕಾಲದಲ್ಲಿ ಅವ್ರು ಯೂಸ್ ಮಾಡಿರೋದು ಅಂತ ಹೇಳಿ. ನೋಡಿ ದೇವಸ್ಥಾನದ್ದು ಎಂಟ್ರೆನ್ಸ್ ಈ ಥರ ಇದೆ. ಒಳಗಡೆ ಹೋದ ತಕ್ಷಣ ಒಂಥರ ಪೀಸ್ಫುಲ್ ಅನಿಸ್ತು ಗೈಸ್ ದೇವಸ್ಥಾನದೊಳಗೆ. ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೂ ಅಷ್ಟೇ, ಆ ಗುಡ್ಡದ ಮೈಲಾರಕ್ಕೂ ಫಸ್ಟ್ ಟೈಮ್ ಹೋಗಿದ್ದು ಆ್ಯಂಡ್ ದೊಡ್ಡ ಮೈಲಾರಕ್ಕೂ ಫಸ್ಟ್ ಟೈಮ್ ಬಂದಿದ್ದು. ಅಲ್ಲಿಂದ ಬಂದ ತಕ್ಷಣ ಲೆಫ್ಟ್ ಸೈಡಿಗೆ ಒಂದು ಮರ ಇದೆ, ಅಲ್ಲಿ ನಾಗರ ಕಲ್ಲು ಪ್ರತಿಷ್ಠಾಪನೆಗಳು ಮಾಡಿದ್ದಾರೆ. ಆ್ಯಂಡ್ ಅದ್ರ ಮುಂದೆಗಡೆ ಕಲ್ಲು ಗುಂಡು ಥರ ಇರುತ್ತೆ, ಅದನ್ನು ಎತ್ತುತ್ತಾರಂತೆ. ಅಂದರೆ ನಮ್ಮಪ್ಪ ಇಲ್ಲಿಗೆ ಬಂದಮೇಲೆ ನೆನೆಸ್ಕೊಂಡ್ರು, ಇಲ್ಲಿದೆ ಅಂತ ಕೇಳಿದ್ರು ಅವರು. ಬಟ್ ಇಲ್ಲಿಗೆ ಬರೋವರೆಗೂ ಮರ್ತೋಗಿದ್ರು ಇದ್ರ ಬಗ್ಗೆನೇ. ಇಲ್ಲಿಗೆ ಬಂದಮೇಲೆ ನೆನೆಸ್ಕೊಂಡ್ರು, ಓ ಇಲ್ಲಿ ಗುಂಡಿದೆ ಎತ್ತುತ್ತಾರೆ, ಏನಾದರೂ ಅಂದ್ಕೊಂಡಿದ್ದು ಆಗುತ್ತೆ ಅನ್ನಂಗಿದ್ರೆ ಈಸಿಲಿ ಎದ್ದೇಳುತ್ತೆ, ಅಂದ್ಕೊಂಡಿದ್ದು ಆಗಲ್ಲ ಅನ್ನಂಗಿದ್ರೆ ಜಪ್ಪಯ್ಯ ಅಂದರೂ ಎದ್ದೇಳೋದಿಲ್ಲ ಗುಂಡು ಅಂತ ಹೇಳಿ ಅದನ್ನೇ ನೋಡ್ತಾಯಿದ್ರು. ಇನ್ನೂ ದೇವಸ್ಥಾನದೊಳಗೆ ಎಂಟ್ರಿ ಕೂಡ ಆಗಿಲ್ಲ ಗೈಸ್, ಫಸ್ಟ್ ಇದನ್ನೇ ಮಾಡ್ತಾಯಿದ್ದಾರೆ. ಇಲ್ಲೇ ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಫಸ್ಟ್ ಇಲ್ಲೇ ಗುಂಡನ್ನ ನಮಸ್ಕಾರ ಮಾಡಿ ಗುಂಡು ಎತ್ತಿಬಿಟ್ಟು ಆಮೇಲೆ ಒಳಗೆ ಹೋಗೋಣ ಅಂತ ಹೇಳಿ ಇಲ್ಲೇ ಟ್ರೈ ಮಾಡ್ತಿದ್ದಾರೆ. ಎಸ್ ನೋಡೋಣ ಗೈಸ್, ಯಾರಿಗೆ ಅದೃಷ್ಟ ಇದೆ, ಯಾರೆಲ್ಲ ಗುಂಡು ಎತ್ತುತ್ತಾರೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ನಮ್ಮಪ್ಪ ಎತ್ತಿದ್ರು, ಅವ್ರಿಗೂ ಎಲ್ಲ ಗುಂಡು ಎದ್ವು. ಆ್ಯಂಡ್ ಅಜ್ಜಿ ನೋಡಿ ಟ್ರೈ ಮಾಡ್ತಾ ಇದ್ದಾರೆ ಪಾಪ, ಅವ್ರಿಗೆ ಎದ್ದೇಳ್ತಾನೆ ಇಲ್ಲ. ಎರಡು ಗುಂಡು ಎತ್ತಕ್ಕೆ ಹೋಗ್ತಾರೆ, ಆಗಲ್ಲ. ಅದು ಕಷ್ಟಪಟ್ಟು ಎತ್ತೋ ಅವಶ್ಯಕತೆ ಇಲ್ಲ ಗೈಸ್, ಅದು ಈಸಿಯಾಗೇ ಬಂದುಬಿಡುತ್ತೆ, ಆಗುತ್ತೆ ಅನ್ನಂಗಿದ್ರೆ. ನೋಡಿ ಎರಡು ಗುಂಡು ಟ್ರೈ ಮಾಡ್ತಾಯಿದ್ದಾರೆ, ಪಾಪ ಆಗಲಿಲ್ಲ. ಅದಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ರು. ಲಾಸ್ಟ್ ಆ ಕಡೆ ಒಂದು ಸಲ ಟ್ರೈ ಮಾಡಿ ಅಂತ ಹೇಳಿದರು, ಆ ಕಡೆ ಹೋಗಿದ್ದಾರೆ. ಇನ್ನು ನಮ್ಮ ಮನೆಯವರು ಬಂದರು ನೋಡಿ, ನಮ್ಮ ಮನೆಯವರು ನಮ್ಮಪ್ಪ ಅಲ್ಲಿರೋ ಗುಂಡೆಲ್ಲ ಎತ್ಕೊಂಬತ್ತಿದ್ದಾರೆ. ನಮ್ಮಪ್ಪ ಆದರೆ ಇಬ್ಬರು ಅಲ್ಲಿ ಲಾಸ್ಟಲ್ಲಿ ನೋಡಿ ಯಾವ ಥರ ಎತ್ತುತ್ತಿದ್ದಾರೆ. ಅಜ್ಜಿಗೆ ಪಾಪ ಲಾಸ್ಟಲ್ಲಿ ಆ ಅಜ್ಜಿನೂ ಒಂದು ಗುಂಡು ಎತ್ಕೊಂಡ್ಬಿಟ್ರು. ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ ಗೈಸ್. ಅಂದ್ಕೊಂಡಿದ್ದಾಗುತ್ತೆ ಅಂದರೆ ಈಸಿಯಾಗಿ ಬಂದ್ಬಿಡುತ್ತೆ, ಆಗಲ್ಲ ಅಂದರೆ ನಾವು ಎಷ್ಟೇ ಕಿತ್ತರೂ ಎದ್ದೇಳೋದಿಲ್ಲ ಕಲ್ಲು. ಅದು ಟ್ರೈ ಮಾಡಿದೆ ನಾನೂ, ಗುಂಡು ಎತ್ತಿದೆ, ಎದ್ದೇಳ್ತು. ತುಂಬ ಖುಷಿ ಆಯ್ತು. ಈ ಥರ ಒಂದು ನಂಬಿಕೆ ಇದ್ದರೆ ಮನ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಒಬ್ಬೊಬ್ಬರು ನಂಬಲ್ಲ, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ನಂಬೋರಿಗೆ ನಂಬಿಕೆ, ನಂಬಿಕೆ ಇಲ್ಲ ಅಂದರೆ ಅದಿಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಮತ್ತು ಆಮೇಲೆ ಒಳಗೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ ಗೈಸ್. ಈ ಕಡೆ ಇಲ್ಲಿ ಸರಪಳಿ ಎಳೆಯುವ ಜಾಗ ಅಂತೆ. ಜಾತ್ರೆ ಟೈಮಲ್ಲಿ ಸರಪಳಿ ಎಳೀತಾರೆ, ಬಟ್ ಅದು ಹಾಗೆ ಕಟ್ಟಾಗುತ್ತೆ ಕೂಡ. ದೊಡ್ಡದೇ ಹಾಕಿರ್ತಾರೆ, ನಮಗೆ ನಾರ್ಮಲಾಗಿ ಒಂದು ಚೈನೇ ಕಟ್ ಮಾಡೋಕ್ಕಾಗಲ್ಲ ಕೈಯಲ್ಲಿ, ಬಟ್ ಇಲ್ಲಿ ಸರಪಳಿ ಕಟ್ ಮಾಡ್ತಾರಂತೆ. ಅದೆಲ್ಲ ದೇವ್ರ ಮಹಿಮೆ. ಈ ದೇವ್ರ ಮಹಿಮೆ ಇಲ್ಲದೆ ಯಾವುದೂ ಆಗಲ್ಲ. ಆಮೇಲೆ ಗುಡ್ಡ ಮೈಲಾರ ಲಿಂಗೇಶ್ವರನ ಪಕ್ಕದಲ್ಲೇ ಗಂಗಮಾಳಮ್ಮಂದು ಇರುತ್ತೆ ದೇವಸ್ಥಾನ, ಎಲ್ಲೋದರೂ ಅಷ್ಟೇ. ಅಲ್ಲಿನೂ ಗುಡ್ಡದ ಮೈಲಾರದಲ್ಲೂ ಇತ್ತು ಗಂಗಮಾಳಮ್ಮನ ದೇವಸ್ಥಾನ, ಇಲ್ಲೂ ಇದೆ. ದೊಡ್ಡ ಮೈಲಾರದಲ್ಲೂ ಸಹ ಗಂಗಮಾಳಮ್ಮಂದು ಇತ್ತು. ನೋಡಿ ದೇವಸ್ಥಾನ ಎಲ್ಲ ಯಾವ ಥರ ವಿಶಾಲವಾಗಿದೆ, ದೊಡ್ಡದಾಗಿದೆ ಗೈಸ್. ದೇವ್ರಂತೂ ಸಖತ್ತಾಗಿತ್ತು ಒಳಗಡೆ.
ಇನ್ನು ಹೊರ್ಗಡೆ ಕಾಯಿ ಪ್ರಸಾದ ಎಲ್ಲ ತಿನ್ನೋಣ ಅಂತ ಹೇಳಿ ಕುತ್ಕೊಂಡಿದ್ವಿ ಗೈಸ್. ನಮ್ಮನೆಯವರು ಫೋಟೋ ತೆಗಿತೀನಿ ಅಂತ ನೋಡಿ ಯಾವ ಥರ ಕೂರಿಸ್ಬಿಟ್ಟಿದ್ದಾರೆ ಲೈನಲ್ಲಿ, ಸ್ಕೂಲಲ್ಲಿ ಕುತ್ಕೊಂಡಿರೋ ಹಾಗೆ. ಬಟ್ ಇವ್ರು ಫೋಟೋ ತೆಗಿತಿಲ್ಲ, ವೀಡಿಯೋ ಮಾಡ್ತಿದ್ದಾರೆ. ಅದು ನನಗೆ ಹತ್ರ ಬರುವಾಗಲೇ ಗೊತ್ತಾಯಿತು.
ನಾವ್ ಅಕ್ಕ ನೋಡ್ರಿ ಯಾಕೆ ಸಪ್ಪ ಕೂತೈತಿ.
ನಮ್ಮ ಮನೆಯವ್ರು ಕಾಮಿಡಿ ಮಾಡ್ತಿದ್ದಾರೆ.
ಒಳಗಡೆ. ಇನ್ನು ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟಿದ್ದು ನಾವು ಕೊಟ್ಟೂರಿಗೆ. ಕೊಟ್ಟೂರು ಬಸವೇಶ್ವರ ಸ್ವಾಮಿ ಅಂತ ಹೇಳಿ ನೀವು ಕೇಳಿರ್ತೀರ. ಇಲ್ಲಿ ದೊಡ್ಡದಾಗಿ ಜಾತ್ರೆ ಆಗುತ್ತಂತೆ. ಇಲ್ಲಿಗೂ ಸಹ ನಾನು ಫಸ್ಟ್ ಟೈಮೇ ಬಂದಿರೋದು, ಇಲ್ಲಿಗೂ ಏನು ಯಾವಾಗೂ ಬಂದಿರಲಿಲ್ಲ. ಕೊಟ್ಟೂರು ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದು. ಈ ಬೋರ್ಡ್ ಕಾಣ್ತದೆ ನೋಡ್ಬೋದು ನೀವು. ದೇವಸ್ಥಾನ ಅಂತೂ ಸಖತ್ತಾಗಿತ್ತು, ಚಿಕ್ಕದಾಗಿದ್ದರೂ ದೇವಸ್ಥಾನ ಸೂಪರಾಗಿತ್ತು. ಮತ್ತು ಹಿಂದೆಗಡೆ ಚೌಟ್ರಿ ಟೈಪ್ ಇತ್ತು, ಅಲ್ಲಿ ಊಟ ಎಲ್ಲ ಸಿಗುತ್ತೆ. ಇನ್ನು ಈ ಕಡೆ ಬಂದಿದ್ದೇವೆ ನೋಡಿ, ಕಾಲದ್ದು ತೊಳ್ಕೊಂಡು ಹೋಗೋಣ ಅಂತ ಹೇಳಿ.
ಆಗಲೇ ಹೇಳಿದ್ನಲ್ಲ ಹಾಗೆ ಇಲ್ಲಿ ಹಿಂದಗಡೆ ಚೌಟ್ರಿ ಇದೆ, ಯಾವಾಗಲೂ ಪ್ರತಿದಿನವೂ ಊಟ ವ್ಯವಸ್ಥೆ ಇರುತ್ತೆ. ನಾವು ಊಟದ ಟೈಮಿಗೆ ಬಂದಿದ್ದರಿಂದ ನಾವು ಇಲ್ಲಿ ಪ್ರಸಾದ ತಿನ್ನೋಣ ಅಂತ ಹೇಳಿ ಎಲ್ಲರೂ ಹೋಗಿ, ಅಂದರೆ ಸೆಲ್ಫ್ ಸರ್ವಿಸ್ ಅವರೇ ಹೋಗಿ ಹಾಕಿಸ್ಕೊಂಬರೋದು. ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಟ್ವಿ. ಊರ ಕಡೆ ಅಂತ ಅಂದ್ಕೋಬೇಡಿ, ಇಲ್ಲಿಂದ ಇನ್ನೊಂದು ಪ್ಲೇಸ್ ಇದೆ ನಮ್ಮ, ಅಂದರೆ ಆನ್ the ವೇಲಿ ಯಾವ್ಯಾವ ಊರು ಸಿಗ್ತಾವ ಅಂತ ಹೇಳಿ ಎಲ್ಲ ನೋಡಿಕೊಂಡು ಹೋಗೋದು. ನಮ್ಮ ಮನೆಯವ್ರು ಈ ಕಡೆ ಮ್ಯಾಪ್ ನೋಡಿಕೊಂಡು ಊರ ಕಡೆ ಎಲ್ಲಿ ಯಾವ ಪ್ಲೇಸ್ ಸಿಗ್ತವೆ ಆನ್ the ವೇಲಿ ಅಂತ ಹೇಳಿ ನಮ್ಮ ಮನೆಯವ್ರು ನೋಡ್ತಾ ಇದ್ದಾರೆ. ಇನ್ನು ನಾವು ಹಿಂದೆ ಆರಾಮಾಗಿ ಕೂತ್ಕೊಂಡಿದ್ದೀವಿ. ನಮ್ಮಮ್ಮ ನಮಗೆ ಏನಾದರೂ ಒಂದು ಸ್ವಲ್ಪ ತಿನ್ನೋಕ್ಕೆ ಕೊಡಬೇಕಲ್ಲ, ಅದಕ್ಕೋಸ್ಕರ ಅವರು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅಂದರೆ ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ತಗೊಂಡಿರ್ತೀವಲ್ಲ, ಅದರಲ್ಲೇ ಏನೋ ಒಂದು ತಿನ್ನೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ಅವ್ರು ರೆಡಿ ಮಾಡ್ತಾಯಿದ್ದಾರೆ. ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ, ನಮ್ಮಪ್ಪ ಹಿಂದೆ ಕೂತ್ಕೊಂಡಿದ್ದಾರೆ. ಇನ್ನು ಅಜ್ಜಿ ಅವರು ಎನಿ ಟೈಮ್ ಎಲೆ ಅಡಿಕೆ ಹಾಕ್ಕೊತಾನೆ ಇರ್ತಾರೆ, ಅವ್ರು ಎಲೆ ಅಡಿಕೆ ಹಾಕ್ಕೊತಿದ್ದಾರೆ. ನಮ್ಮ ಹೇಮಂತ ಫೋನ್ ನೋಡ್ಕೊಂಡಿದ್ದ. ನಮ್ಮ ಮನೆಯವ್ರದ್ದು ಆ್ಯಸ್ ಯೂಶ್ವಲ್ ಗಾಡಿ ಓಡಿಸೋದೇ ಕೆಲಸ, ಎಲ್ಲೋದರೂ ಅವ್ರದ್ದೇ ಡ್ಯೂಟಿ ಗಾಡಿ ಓಡಿಸೋದು. ಇನ್ನು ನಮ್ಮಮ್ಮ ನೋಡಿ ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ. ಬಾಳೆಹಣ್ಣು ಮತ್ತು ತಂಬಿಟ್ಟು ಕಲಸಿದ್ವಲ್ಲ ಅಲ್ಲಿ ಗಂಗಮ್ಮನ ಮಾಡೋಕ್ಕೆ ಉಕ್ಕಡಗಾತ್ರೆಯಲ್ಲಿ, ಅದು ತಂಬಿಟ್ಟು, ಆಮೇಲೆ ಕಾಯಿನ ಚಿಕ್ಕದಾಗೆ ಕಟ್ ಮಾಡಿಬಿಟ್ಟು ಕಾಯಿ ತುರಿಯೋಕ್ಕೆ ಕತ್ತಿ ತಂದಿರಲಿಲ್ಲ, ಅದಕ್ಕೋಸ್ಕರ ಚಾಕುಲೆ ಚಿಕ್ಕ ಚಿಕ್ಕ ಪೀಸಲ್ಲಿ ಕಟ್ ಮಾಡಿಬಿಟ್ಟು ಕಾಯಿ ಕೊಟ್ಟಿದ್ದಾರೆ. ಇನ್ನು ಅದೆಲ್ಲ ರೆಡಿ ಮಾಡಿದ್ರಲ್ಲ, ಅದನ್ನೆಲ್ಲ ತಿನ್ನಬೇಕು, ತಿನ್ನೋಕೆ ಸ್ವಲ್ಪ ಸ್ಟಾಪ್ ಬೇಕು ನಮಗೂ. ಅದಕ್ಕೋಸ್ಕರ ಒಂದು ಗಿಡದಡಲೆ ಕಟ್ಟೆ ಥರ ಇತ್ತು. ಇದು ಜಂಬಿ ಗಿಡನ ಅಥವಾ ಏನೋ ಇರಬೇಕು ಗೈಸ್ ಅದು. ಅದ್ರ ಕೆಳಗಡೆ ಎಲ್ಲ ಕೂತ್ಕೊಂಡು ತಿಂತಾ ಇದ್ದಾರೆ. ಅಲ್ಲಿ ದೂರದಲ್ಲಿ ಹಸು ಎಲ್ಲ ಕಟ್ಟಾಕಿದ್ರು, ಎಷ್ಟು ಚೆನ್ನಾಗಿ ನೋಡ್ತಾಯಿದ್ವು ಹಸು ಅಲ್ಲ ದನ ಅದು, ಹೋರಿ ಅಂತಾರಲ್ಲ ಅವು. ಈ ಕಡೆ ಎಲ್ಲ ಹುಣ್ಸೆ ಮರನೇ, ತುಂಬ ಚೆನ್ನಾಗಿ ಕಾಣ್ತಾಯಿದ್ವು. ನೋಡಿ ಯಾವ ಥರ ನೋಡ್ತಾ ಇದ್ದಾವೆ, ನಮ್ಮನ್ನೇ ನೋಡ್ತಾ ಇದ್ದಾವೆ. ಯಾರೋ ಅಲ್ಲಿ ಇದು ಹೊಲ್ದವರೇ ಕಟ್ಟಕ್ಕೆ ಹೋಗಿದ್ರು. ನಾವು ಇಲ್ಲಿ ಕೂತ್ಕೊಂಡು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೀರದು ಕುಡಿದು ಹೋಗೋಣ ಅಂತೇಳಿ ಕೂತ್ಕೊಂಡಿದ್ದೀವಿ. ಇವ್ರಿಗೆ ಗಾಡೀಲಿ ಕೂತ್ಕೊಂಡು ಕೂತ್ಕೊಂಡು ಇಕ್ಕಟ್ಟಾಗಿರುತ್ತಲ್ಲ, ಒಂದು ಸ್ವಲ್ಪ ಆಚೆಗಡೆ ಕೂತ್ಕೊಂಡಾಗ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಫ್ರೀಯಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಆರಾಮಾಗಿ ಕೂತ್ಕೊಂಡಿರ್ತಾರೆ ಆಚೆನೇ. ಇನ್ನು ನಾವು ಅಲ್ಲಿಂದ ಹೊರಟಿದ್ದು ಡೈರೆಕ್ಟ್ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ. ಅಂದರೆ ಇಲ್ಲೂ ಅಷ್ಟೇ ಎರಡು ದೇವಸ್ಥಾನ ಇದೆ, ಒಂದು ಹೊರಮಠ ಇನ್ನೊಂದು ಒಳಮಠ ಅಂತ ಹೇಳಿ. ಸೇಮ್ ಮೈಲಾರದಲ್ಲಿ ಗುಟ್ಟದ ಮೈಲಾರ, ಆಮೇಲೆ ದೊಡ್ಡ ಮೈಲಾರ ಚಿಕ್ಕ ಮೈಲಾರ ಅಂತ ಇದೆಯಲ್ಲ ಎರಡು, ಆ ಥರ ಇಲ್ಲೂ ಅಷ್ಟೇ ಒಳಮಠ ಹೊರಮಠ ಅಂತ ಎರಡಿದೆ. ಇದು ನಾವು ಬಂದಿರೋದು ಹೊರಮಠ. ಹೊರಮಠದ ಹತ್ರ ಏನಪ್ಪ ಸ್ಪೆಷಲು ಅಂದರೆ ಇಲ್ಲಿ ಸ್ವಲ್ಪ ಇಲ್ಲೇ ದೂರದಲ್ಲಿ ಖಾರ ಎಲ್ಲ ಮಾಡ್ತಾರೆ. ಬಟ್ ಒಳಮಠದ ಹತ್ರ ಇದೆಲ್ಲ ಅಲ್ಲಿ ಏನೂ ತೊಗೊಂಡೋಗಲ್ಲ, ಸ್ವೀಟ್ ಅಷ್ಟೇ ಅಲ್ಲಿ ಮಾಡೋದು.
ಸ್ವೀಟ್ ಇಲ್ಲಿ ಖಾರ ಅಂದರೆ ಚಿಕನ್ ಮಟನ್ ಆ ಥರ ಇಲ್ಲೂ ಹತ್ರ ದೇವಸ್ಥಾನದ ಹತ್ರ ಮಾಡಲ್ಲ, ದೂರದಲ್ಲಿ ಮಾಡ್ತಾರೆ. ಅದಕ್ಕೆ ಇದನ್ನು ವರ್ಮಠ ಅಂತ ಕರೀತಾರೆ. ಇದೂ ಸಖತ್ತಾಗಿತ್ತು ದೇವಸ್ಥಾನನೂ. ವರ್ಮಠ ಅಂದ್ರೂ ಸಖತ್ತಾಗಿ ಪೀಸ್ಫುಲ್ಲಾಗಿದೆ. ತುಂಬ ಪ್ಲೇಸ್ ಇದೆ. ಒಳಮಠಕ್ಕಿಂತೂ ಇಲ್ಲೇ ಜಾಸ್ತಿ ಜಾಗ, ಜಾಸ್ತಿ ಜನ ಉಳ್ಕೊಳ್ಳೋವಷ್ಟು ಪ್ಲೇಸ್ ಇರೋದು ಇಲ್ಲೇ. ನೀವು ನೋಡ್ಬೋದು ದೇವಸ್ಥಾನ ಎಲ್ಲ ಯಾವ ಥರ ಇದೆ ಅಂತ ಹೇಳಿ. ಹೊರ್ಗಡೆ ಜಾಗ, ಇದು ಒಳಗಡೆದು, ಒಳಗಡೆನೇ ಇಷ್ಟೊಂದು ಜಾಗ ಇದೆ ಅಂದರೆ ಆಚೆ ಇನ್ನು ಎಷ್ಟಿರ್ಬೋದು ನೀವೇ ಯೋಚನೆ ಮಾಡಿ. ಸಖತ್ತಾಗಿತ್ತು ಗೈಸ್. ಇಲ್ಲಿಗೆ ಬಂದರೆ ಅಂತೂ ನಾವು ನೆಮ್ಮದಿಯಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡು ಸಹ ಹೋಗ್ತೀವಿ. ಇಲ್ಲಿಗೆ ಬಂದಮೇಲೆ ಜರ್ನಿ ಮಾಡಿ ಸುಸ್ತಾಗಿರ್ತೀವಲ್ಲ, ಇಲ್ಲಿಗೆ ಬರ್ತಾ ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಂಡೆಲ್ಲ ರಿಲ್ಯಾಕ್ಸ್ ಮಾಡ್ಕೋಬೋದು. ಅಲ್ಲಿ ನಮ್ಮ ಹೇಮಂತನೂ ವೀಡಿಯೋ ಮಾಡ್ತಿದ್ದಾನೆ, ನಮ್ಮ ಮನೆಯವರು ವೀಡಿಯೋ ಮಾಡ್ತಿದ್ದಾರೆ, ಅಲ್ಲಿ ನಮ್ಮ ಮನೆಯವ್ರು ವೀಡಿಯೋ ಮಾಡ್ಕೊತಿದ್ದಾರೆ. ಇವನು ಈ ಕಡೆ ದೂರದಿಂದ ಎಲ್ಲ ಕ್ಯಾಪ್ಚರ್ ಮಾಡ್ತಾಯಿದ್ದಾನೆ. ನಾವೆಲ್ಲ ದರ್ಶನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಒಳಗೆ ಹೋಗಿದ್ದೀವಿ. ದರ್ಶನ ಮಾಡ್ಕೊಂಡು ಬಂದು ಆಚೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೀವಿ ಗೈಸ್ ನಾವು. ನೋಡಿ ಹೊರ್ಗಡೆ ಎಲ್ಲ ಈ ಥರ ಇದೆ. ಇದು ಆಚೆದು ವಿಡಿಯೋ. ಚೆನ್ನಾಗಿದೆ ಗೈಸ್. ಇಲ್ಲೂ ಅಷ್ಟೇ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ, ಇವ್ರ ಮಹಿಮೆನೂ ತುಂಬಾ ಇದೆ ಗೈಸ್. ಇದು ಬಂದು ನಮ್ಮ ಕಡೆ ಎಲ್ಲನೂ ಪವಾಡ ಮಾಡ್ಕೊತ ಲಾಸ್ಟಿಗೆ ಇಲ್ಲಿಗೆ ಬಂದು ನಾಯಕನಹಟ್ಟಿಗೆ ಇಲ್ಲಿ ಜೀವ ಸಮಾಧಿ ಆಗಿರೋದು ಇವರು. ಇನ್ನು ಒದ್ದಿನ ಕಲ್ಲು, ಆಮೇಲೆ ರಂಗಸಮುದ್ರ ಆ ಕಡೆಯಿಂದನೂ ಇವ್ರ ಪವಾಡಗಳು ತುಂಬಾ ಇದ್ದಾವೆ. ನೀವು ಇವ್ರ ಚರಿತ್ರೆ ಒಂದು ಸತಿ ಕೇಳ್ಬೋದು. ಸಖತ್ತಾಗಿದೆ ಇವ್ರದ್ದು ಮಹಿಮೆ. ಪ್ರತಿಯೊಬ್ಬ ಇವರು ಗುರು ತಿಪ್ಪೇರುದ್ರಸ್ವಾಮಿನೇ. ಇವರು ಅಂದರೆ ಇವರು ಅಲ್ಲಿಂದ ಪವಾಡ ಮಾಡ್ಕೊಂಡು ಲಾಸ್ಟಿಗೆ ಇಲ್ಲಿಗೆ ಬಂದಿರೋದ್ರಿಂದ ಅವರು ಲಾಸ್ಟ್ ಇಲ್ಲೇ ಜೀವ ಸಮಾಧಿ ಆಗಿರೋದು. ಇವ್ರ ಮಹಿಮೆನೂ ತುಂಬಾ ದೊಡ್ಡದು. ಯಾವುದೇ ಒಬ್ಬ ಗುರು ಆಗಲಿ ಎಲ್ಲ ಗುರುನೂ ಒಂದೇ, ನಾವು ಹಾಗೆ ಭಾವಿಸೋದು. ಇವ್ರು ಬೇರೆ ಅವ್ರು ಬೇರೆ ಅಂತ ಅಲ್ಲ, ಎಲ್ಲ ದೇವ್ರನ್ನೂ ನಂಬ್ತೀವಿ, ಎಲ್ಲ ದೇವರು ಒಂದೇ ಅನ್ನೋ ಭಾವ ನಮ್ಮದು. ನಮ್ಮಪ್ಪ ಸ್ವಲ್ಪ ಲೇಟಾಗಿ ಬಂದರು, ಅವ್ರು ಈಗ ದರ್ಶನಕ್ಕೆ ಹೋಗಿದ್ದಾರೆ. ನೋಡಿ ದೇವ್ರು ಯಾವ ಥರ ಕಾಣ್ತಿದೆ. ನೀವು ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ ಗೈಸ್. ತಿಪ್ಪೇರುದ್ರಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಾವು ಹಾಗೆ ಸುಮ್ಮನೆ ಇಲ್ಲಿ ಈ ಕಡೆ ಕೂತ್ಕೊಂಡಿದ್ದೀವಿ. ಹೇಳಿದ್ನಲ್ಲ ಗೈಸ್, ರೆಸ್ಟ್ ಮಾಡೋಕ್ಕೂ ನೆಮ್ಮದಿಯಿಂದ ಕೂತ್ಕೊಂಡು ಸ್ವಾಮಿ ಧ್ಯಾನ ಮಾಡೋದಕ್ಕೂ ಒಳ್ಳೆ ಪ್ಲೇಸ್ ಅಂತ. ತುಂಬ ಚೆನ್ನಾಗಿದೆ. ನಮ್ಮ ಕಡೆ ಇರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ಬಟ್ ದೂರ ಇರೋರಿಗೆ ಇದು ಒಂಥರ ನೋಡೋಕ್ಕೆ ಚೆಂದ. ಟೂರಿಸ್ಟ್ ಪ್ಲೇಸೇ ಇದು ಕೂಡ. ಯಾರಾದರೂ ಯಾವಾಗಾದರೂ ಫ್ರೀ ಆದಾಗ ಒಂದು ಸಲ ಬಂದು ಹೋಗಿ, ತುಂಬ ಒಳ್ಳೆಯದಾಗುತ್ತೆ. ಇದು ಹೊರ್ಗಡೆದು ಗೈಸ್, ಹೇಳಿದ್ನಲ್ಲ ಒಳಗೆ ಎಷ್ಟು ಫ್ರೀ ಇದೆಯೋ ಆಚೆನೂ ಅಷ್ಟೇ ಫ್ರೀ ಇದೆ. ಯಾವುದು ಗಲಾಟೆ ಗದ್ದಲು ಏನೂ ಇಲ್ಲ, ಪೀಸ್ಫುಲ್ಲಾಗಿದೆ ಊರಿಂದ ಆಚೆ. ಮತ್ತು ಇಲ್ಲೊಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿಲಿ ತಿಪ್ಪೇರುದ್ರಸ್ವಾಮಿದು ವಿಗ್ರಹನೂ ಇದೆ ಗೈಸ್. ಇದು ಚಿಕ್ಕದೊಂದು ಕಲ್ಯಾಣಿ, ಅದರಲ್ಲಿ ವಿಗ್ರಹ ಸಮೇತ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನಾವು ಇನ್ನೇನು ಇಲ್ಲೆಲ್ಲ ನೋಡಿದ್ದಾಯಿತು. ಇಲ್ಲಿಂದ ದರ್ಶನ ಮಾಡಿಕೊಂಡು ಹೊರಡಬೇಕು ಗೈಸ್. ಆಲ್ರೆಡಿ ಒಂದು 4:30 ಆಗಿದೆ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿರೋದು ಜರ್ನಿ, ಇನ್ನೂ ಸ್ಟಾಪ್ ಆಗಿಲ್ಲ. ರೆಸ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ ಅಲ್ಲೇದಲ್ಲೇ. ಇನ್ನು ಹೊರಡೋದೆ, ಊರಿಗೆ ಹೋಗೋವರೆಗೂ ಆನ್ the ವೇಲಿ ಯಾವ್ಯಾವ ಸಿಗ್ತಾವೋ ಎಲ್ಲನೂ ನೋಡಬೇಕು ಅನ್ನೋದೇ ನಮ್ಮ ಮನೆಯವರ ಆಸೆ. ಯಾಕಂದರೆ ಅವರು ಇಲ್ಲಿಗೆಲ್ಲ ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ನಾನು ಆಲ್ರೆಡಿ ಬಂದಿದ್ದೆ ಇಲ್ಲಿಗೆ. ನಮ್ಮನೆಯವರು ಈ ರೂಟಲ್ಲಿ ಬಂದಿರೋದು ಫಸ್ಟ್ ಟೈಮ್ ಆಗಿರೋದ್ರಿಂದ ಅವ್ರು ಮ್ಯಾಪಲ್ಲಿ ನೋಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ದಾರೆ. ಇಲ್ಲಿ ಒಂದು ಚಿಕ್ಕದಾಗಿ ಪಾರ್ಕು ಎಲ್ಲ ಇದೆ, ಹಸುಗಳು ಎಲ್ಲ ಓಡಾಡ್ತಾ ಇರ್ತವೆ ಪಾರ್ಕಲ್ಲಿ. ತುಂಬ ಚೆನ್ನಾಗಿದೆ ಗೈಸ್. ಒಮ್ಮೆ ಯಾರಾದರೂ ಬರಬೇಕು ಅನಿಸಿದ್ರೆ ಗ್ಯಾರಂಟಿ ಬಂದು ವಿಸಿಟ್ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಹೊರಡ್ತಾ ಇದ್ದೀವಿ. ಇಲ್ಲಿಂದ ಇನ್ನೂ ಯಾವುದಿದೆಯಪ್ಪ ದೇವಸ್ಥಾನ ಅಂತ ನೋಡ್ತಾ ಇದ್ದೀರಾ. ಇನ್ನು ಹೊರಮಠಕ್ಕೆ ಬಂದಮೇಲೆ ಒಳಮಠಕ್ಕೆ ಹೋಗಲೇಬೇಕಲ್ವ. ಇಲ್ಲಿಂದ ದರ್ಶನ ಮಾಡ್ಕೊಂಡ್ಮೇಲೆ ಒಳಮಠಕ್ಕೂ ಹೋಗ್ಬಿಟ್ಟು ಅಲ್ಲೂ ದೇವ್ರ ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಂದ ಜಾಸ್ತಿ ದೂರ ಏನಿಲ್ಲ, ಹತ್ರನೇ ಒಳಮಠಕ್ಕೂ ಹೋಗ್ತಾ ಇದ್ದೀವಿ. ಆನ್ the ವೇಲಿ ನೋಡಿ ಶಿವನ ದೇವಸ್ಥಾನ ಇದೆ ಇಲ್ಲಿ, ಇದು ಸಖತ್ತಾಗಿದೆ. ಆ್ಯಂಡ್ ಇದು ತಿಪ್ಪೇರುದ್ರಸ್ವಾಮಿ ತೇರು. ಇದು ಇದಾಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಒಣಗುತ್ತೆ ಅಂತ ಹೇಳಿ ಗರೀಲಿ ಒದಿಸಿದ್ದಾರೆ, ತೆಗಿತಾರೆ ಜಾತ್ರೆ ಟೈಮಲ್ಲಿ. ಆ್ಯಂಡ್ ಈ ತೇರಿಗೆ 5 ಚಕ್ರ ಇರುತ್ತೆ ಗೈಸ್. ಯಾವುದೇ ತೇರಿಗಾದರೂ 4 ಚಕ್ರ ಇದ್ದರೆ ಈ ತಿಪ್ಪೇರುದ್ರಸ್ವಾಮಿ ತೇರಿಗೆ 5 ಚಕ್ರ, ಎಲ್ಲೇ ಇರಲಿ 5 ಚಕ್ರ ಇರ್ತಾವಂತೆ. ಇನ್ನು ಒಳಮಠದ ದೇವಸ್ಥಾನ ಇದು ಯಾವ ಥರ ಇದೆ ನೋಡಿ. ಬಂದ ತಕ್ಷಣ ಇಲ್ಲಿ ಕಾಲು ತೊಳ್ಕೊಳಕ್ಕೆ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಇವರೆಲ್ಲ ಇಲ್ಲಿ ಕೆಲಸ ಮಾಡೋರು ಅನಿಸುತ್ತೆ, ಕೂಲಿ ಕೆಲ್ಸಕ್ಕೆ ಹೋಗಿ ಬಂದಿರೋರು ಎಲ್ಲ ಕೈಕಾಲು ಮುಖ ತೊಳ್ಕೊಂಡು ಹೋಗೋದಕ್ಕೆ ಇಲ್ಲಿಗೆ ಬಂದಿದ್ದರು, ಎಲ್ಲ ವಾಶ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಬ್ಯಾರಿಕೇಡ್ ಹಾಕಿರ್ತಾರೆ ಈ ದೇವಸ್ಥಾನದ ಅಂಡರ್ ಏನಿರುತ್ತೋ ಅದಕ್ಕೆಲ್ಲ ಬ್ಯಾರಿಕೇಡ್ ಹಾಕಿದ್ದಾರೆ. ನಮ್ಮ ಮನೆಯವರು ಎಲ್ಲ ಹಣ್ಣು ಕಾಯಿ ತಗೊಂಡು ಬರ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಕ್ಕೂ ಯಾವ ದೇವಸ್ಥಾನಕ್ಕೆ ಹೋಗ್ತೀವೋ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಪ್ರತಿಯೊಂದು ದೇವಸ್ಥಾನದ ಹತ್ರನೂ ನಿಲ್ಲಿಸಿ ಹಣ್ಣು ಕಾಯಿ ತಗೊಂಡು ಹೋಗಿ ಪೂಜೆ ಮಾಡಿಸ್ಕೊಂಡೇ ಹೋಗ್ತಾ ಇರೋದು. ದೇವಸ್ಥಾನ ಶಿಖರನೂ ಅಷ್ಟೇ ಸೂಪರಾಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಗೈಸ್. ಎಂತೆಂಥ ದೇವಸ್ಥಾನ ಇದ್ದಾವೆ ಅಂದರೆ ನಮ್ಮ ಇದರಲ್ಲಿ ನಮ್ಮ ಸುತ್ತಮುತ್ತ ಇರೋವೇ ಇರ್ತವೆ. ನಾವು ಎಲ್ಲೆಲ್ಲಿಗೋ ದೂರ ದೂರ ಹೋಗಿ ನೋಡ್ಕೊಂಬರ್ತೀವಿ. ನಮ್ಮೂರ ಹತ್ರ ನಿಯರ್ ಬೈ ಇರೋ ದೇವಸ್ಥಾನಗಳನ್ನೇ ಬಿಡ್ತೀವಿ, ಎಲ್ಲೋ ದೂರ ಇರೋಕೆ ಹೋಗ್ತೀವಿ. ಹಾಗೆಯೇ ದೂರ್ಲು ಬೆಟ್ಟ ನುಣ್ಣುಣ್ಗೆ ಅನ್ನೋ ಗಾದೆನೇ ಇಲ್ವಾ, ನಮಗೆ ದೂರ್ಲದೇ ಚೆನ್ನಾಗಿ ಕಾಣೋದು. ನಮ್ಗೆ ಹತ್ರ ಇರೋದೆಲ್ಲ ಅಷ್ಟು ಚೆನ್ನಾಗಿ ಕಾಣಲ್ಲ ಕಣ್ಣಿಗೆ. ಗಾದೆನೇ ದೊಡ್ಡೋರು ಗಾದೆನೇ ಹೇಳಿದ್ದಾರೆ.
ಇಲ್ಲೂ ಚೆನ್ನಾಗಿತ್ತು. ಹಾಗೆ ಇಲ್ಲೂ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಒಳಗೆ ಹೋಗ್ತಾಯಿದ್ದೀವಿ. ಹಾಗೆ ಗೈಸ್, ಇನ್ನೊಂದು, ನಾವಿವತ್ತು ಯಾವ ದೇವ್ರನ್ನ ಎಲ್ಲಿಗೆ ಹೋಗಿದ್ವಿ ಎಲ್ಲನೂ ನಿಮಗೆ ಡೀಟೇಲಾಗಿ ತೋರಿಸಿದ್ದೀನಿ. ಹಾಗೆ ನಮಗೂ ಅಷ್ಟೇ ದರ್ಶನ ಸೂಪರಾಗಾಯಿತು. ಪ್ರತಿಯೊಂದು ದೇವಸ್ಥಾನದಲ್ಲೂ ಜನ ಇರಲಿಲ್ಲ, ಏನಿಲ್ಲ, ನೆಮ್ಮದಿಯಾಗಿ ಕುತ್ಕೊಂಡು ಎಲ್ಲ ದೇವ್ರ ದರ್ಶನನೂ ಮಾಡ್ಕೊಂಬಂದ್ವಿ. ಹಾಗೆ ನಿಮ್ಮನ್ನು ಎಲ್ಲ ನಾವು ಯಾವ ದೇವರಿಗೆಲ್ಲ ಹೋಗಿದ್ವಿ ಎಲ್ಲ ದೇವ್ರನ್ನೂ ಕೇಳ್ಕೊಂಡಿದ್ದೀನಿ, ನೀವು ಚೆನ್ನಾಗಿರಲಿ, ಅದರಲ್ಲಿ ನಾನು ಒಬ್ಬಳಾಗಿರಬೇಕು ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ಏನು ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep watching, take care, bye.